ಮಹಿಳಾ ಭಕ್ತಾದಿಗಳು ಈ ಕಡೆ ಬನ್ನಿ, ಬ್ಯಾರಿಕೇಡ್ ಕೊಟ್ರು ಈ ಕಡೆ ಬನ್ನಿ, ಬಟ್ಟೆ ಎಲ್ಲ ಅಲ್ಲಿ ಹಾಕ್ಬೇಡಿ, ಅಲ್ಲಿ ಈ ಕಡೆ ಬನ್ನಿ, ಬ್ಯಾರಿಕೇಡ್ ಹತ್ರ ಹೋಗ್ಬೇಡಿ, ಬನ್ನಿ ಈ ಕಡೆ. ಫೋಟೋ ಅಲ್ಲಿ ಕಳಿಸಿ ಈ ಕಡೆ. ತಪ್ಪ ನೀವು ಬಾಕಿ ತಂದ್ಕೊಟ್ರೆ ಎಲ್ಲ ಎಲ್ಲ ಇರ್ತಾರೆ, ಯಾರು ಈಚೆ ಬರಲ್ಲ. ನೀವು ತಂದ್ಕೊಡ್ಬೇಡಿ ಯಾರು.
ಕಾಪಾಡಿ, ಸಾಲವರು ಮೇಲೆ ಬರಬೇಕು. ಜನ ಜಾಸ್ತಿ ಬರ್ತಾ ಇದ್ದಾರೆ, ಅಲ್ಲಲ್ಲೇ ಆಟ ಆಡ್ತಾ ಆಟ ಆಡಿಸ್ತಾ ತಿಳ್ಕೊಂಡಿರಿ. ಸಾಲವರು ಮೇಲೆ ಬನ್ನಿ, ಬೇರೆ ಅವಕಾಶ ಮಾಡ್ಕೊಡಿ.
ನಮ್ಮ ಡಬ್ಲ್ಯೂ ಫಸ್ಟ್ ಮಾಧವ ಮತ್ತೆ ಇನ್ನೊಬ್ರು ಕೆಳಗಡೆ ಹೋಗಿ ಅಲ್ಲಿ
ಸ್ವಲ್ಪ ಸ್ನಾನ ಮಾಡ್ಬೇಕು.
ಸಾಲವರು ಮೇಲೆ ಬರಬೇಕು. ಜನ ಜಾಸ್ತಿ ಬರ್ತಾ ಇದ್ದಾರೆ, ಅಲ್ಲಲ್ಲೇ ಆಟ ಆಡ್ತಾ ಆಟ ಆಡಿಸ್ತಾ ತಿಳ್ಕೊಂಡಿರಿ. ಸಾಲವರು ಮೇಲೆ ಬನ್ನಿ, ಬೇರೆ ಅವಕಾಶ ಮಾಡ್ಕೊಡಿ.
ನಮ್ಮ ಡಬ್ಲ್ಯೂ ಫಸ್ಟ್ ಮಾಧವ ಮತ್ತೆ ಇನ್ನೊಬ್ರು ಕೆಳಗಡೆ ಹೋಗಿ ಅಲ್ಲಿ
ನನ್ನ ಹೆಸರು ಸಂತೋಷ್ ಅಂತ. ನಾವು ಸಂತೂರು ಬೆಳಗಾಂದವರು. ಇಲ್ಲಿ ಮೈಸೂರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿ 8 ವರ್ಷ ಸರ್ವಿಸ್ ಮಾಡಿದ್ದೀವಿ. ಈಗ ನಾವು 2019 ಆಲ್ರೆಡಿ ಇಲ್ಲಿ ಬಂದಿದ್ವಿ.
ಬೆಂಗಳೂರು ಚೌಡ್ರಪಾಳ್ಯ ಜಾನಕಿ ಅವ್ರು ಕಾಯ್ತಾ ಇದ್ದಾರೆ.
ಈಗ ಎರಡನೇ ಬಾರಿ ಬರ್ತಿರೋದು.
ಬೆಂಗಳೂರು ಚೌಡ್ರಪಾಳ್ಯ ಜಾನಕಿ ಅವರು ಕಾಯ್ತಾ ಇದ್ದಾರೆ.
ಈಗ ಇಲ್ಲಿ ನಾವು ಮುಂಚೆ ಅನ್ಕೋತ ಹೋಗಿದ್ದು ಸ್ವಲ್ಪ ಆಗಿದೆ ಎಲ್ಲ.
ಹತ್ರ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದಾರೆ.
ಮತ್ತೆ ತಿರ್ಗಾ ಮಹಾಕುಂಭ ಬಂದಿದ್ದೀವಿ.
ದಯವಿಟ್ಟು ಅವ್ರ ಕಡೆಗೆ ಹಣ ಇದ್ರೆ ಬಂದು ಕರ್ಕೊಂಡೋಗಿ.
ಚೆನ್ನಾಗಿದೆ, ಜನ ಜಾಸ್ತಿ ಬರ್ತಾ ಇದ್ದಾರೆ ವರ್ಷದಿಂದ ದಿನದಿಂದ ದಿನಕ್ಕೆ.
ಬೆಂಗಳೂರು ಚೌಡ್ರಪಾಳ್ಯ ಜಾನಕಿ ಅವರು ಮೈಕ್ ಹತ್ರ ಇದ್ದಾರೆ, ಬಂದು ಕರ್ಕೊಂಡೋಗಿ.
ಮೂರನೇ ದಿನ ಹುಣ್ಣಿಮೆ ಅದು ಚೆನ್ನಾಗಿದೆ.
ಬೆಂಗಳೂರು ಚೌಡ್ರಪಾಳ್ಯ ಮಹಿಳೆಯರು ಬ್ಯಾರಿಕೇಡ್ ಹತ್ರ ಹೋಗ್ಬೇಡಿ ಅಂತ ಹೇಳ್ತಾ ಇದೀವಿ, ಅಲ್ಲೇ ಹೋಗ್ತಾ ಇದ್ದಾರೆ, ಆಳ ಇದೆ, ಜಾಸ್ತಿ ಆಯ್ತು ಜನ ಅಲ್ಲಿ.
ದಿನದಿಂದ ದಿನಕ್ಕೆ ಜಾಸ್ತಿ ಜನ ಬರ್ತಾ ಇದ್ದಾರೆ, ಚೆನ್ನಾಗಿದೆ. ಎಲ್ಲ ಜನ ಫುಲ್ಲು ಒಂದು ಒಳ್ಳೆ ಅಭಿಪ್ರಾಯ ತೋರಿಸಿದ್ದಾರೆ. ಅಲ್ಲಿ ಕೂಡಲ ಸಂಗಮದಲ್ಲಿ ಯಾವ ಥರ ಮಾಡಿದಾರಲ್ಲ ಪ್ರಯಾಗ್ರಾಜಲ್ಲಿ, ಅದೇ ಥರ ಇಲ್ಲಿನೂ ಜನ ಅದೇ ಥರ ಒಂದು ಒಂದು ಜನ ಎಲ್ಲ ಒಂದು ಅಭಿವ್ಯಕ್ತಿ ಪಡಿಸಿ ಇಲ್ಲೆಲ್ಲ ಬಂದಿದ್ದಾರೆ, ಚೆನ್ನಾಗಿ ತೋರಿಸ್ತಿದ್ದಾರೆ.
ಗಂಟೆಗಳು ಮಹಿಳೆಯರು ಸಾಲಕ್ಕೆ ಮೇಲೆ ಕಾಪಾಡಿ, ತುಂಬಾ ಸ್ಥಾನ ಮಾಡಿ ಬನ್ನಿ, ಮೇಲೆ ಬನ್ನಿ. ಬ್ಯಾರಿಕೇಡ್ ಟಚ್ ಮಾಡಿಡಿ, ತಲೆಗೋದ್ರೆ ಆಳಕ್ಕೆ ಹೋಗ್ಬಿಡ್ತೀರಾ.
ವರ್ಷಕ್ಕೊಮ್ಮೆ ಇದು 4 ವರ್ಷಕ್ಕೊಮ್ಮೆ ಅಥವಾ 5 ವರ್ಷಕ್ಕೊಮ್ಮೆ ಬರ್ತಾ ಇರೋದು. ಇದು ಒಳ್ಳೆಯ ಅಭಿಪ್ರಾಯ ಇದೆ ಜನರದ್ದು ಮಹಾಕುಂಭಮೇಳದಿಂದ.
ಪೇಪರ್ಗೆ ಅವರು ಮಹಿಳೆಯರು ಹಿಂದೆ ಕಳ್ಸಪ್ಪ, ನೀವು ಬ್ಯಾರಿಕೇಡ್ ಬರ್ತಾರೆ.
ಇದರಿಂದ ಒಂದೇನೋ ಜನರದ್ದು ಒಂದು ಕಷ್ಟ ಕಾರ್ಪಣ್ಯಗಳು ಏನೋ ಹೋಗ್ತಾವ ಅಂತ ಅನ್ಕೊಂತಿದೀವಿ.
ನೀನು ಅವ್ರಿಗಿಂತ ಹೆಚ್ಚಾಗಿ ಒಳಕ್ಕೆ ಬಂದಿದೆಯಲ್ಲಪ್ಪ.
ಹಂಗೆ ನಮಗೂ ಆಗಿದೆ, ಅನುಕೂಲ ಆಗಿದೆ. ಇದರಿಂದ ಮುಂಚೆ ಬಂದಿದ್ದೀವಿ, ಅದು ಎರಡನೇ ಬಾರಿ ಬರ್ತಾ ಇರೋದು.
ತೆಪ್ಪ ತೆಪ್ಪ
ಕಾಯ್ತಾ ಇದ್ದಾರೆ ಮೈಕ್ ಹತ್ರ ಬನ್ನಿ.
ಸರ್, ನಾವು ಅಲ್ಲಿ ಪ್ರಯಾಗರಾಜಕ್ಕೆ ಹೋಗಕ್ಕಾಗ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಡ್ಯೂಟಿ ಇರೋ
ನಾವು 23ಕ್ಕೆ ಹೋಗ್ತಾ ಇದೀವಿ ರೀ ಸ್ವಾಮಿ.
ನಮ್ಮ ಪೊಲೀಸ್ ಎಲ್ಲಿದ್ದೀರಾ?
ಕಾರಣಕ್ಕೆ ಅಲ್ಲಿ ಹೋಗಕ್ಕಾಗಲಿಲ್ಲ. ನಮ್ಗೆ ಇಲ್ಲೇ ಅನುಕೂಲ ಆಯಿತು, ಬರೋಕೆ ಅನುಕೂಲ ಆಯಿತು ಮೈಸೂರಿಂದ ಇಲ್ಲಿ ಬರೋಕ್ಕೆ.
ಜನ ಜಾಸ್ತಿ ಆಗ್ತಾರೆ, ಬನ್ನಿ ಮುಂದೆ ಬನ್ನಿ. ಕಲ್ಸಿ ಅಲ್ಲಿ ನದಿಯಿಂದ ಹೊರಗಡೆ ಕಳಿಸಿ.
ಅಲ್ಲಿ ಹೋಗದೇ ಇದ್ದಕ್ಕೂ ಇಲ್ಲಿ ಬಂದು ಅನುಕೂಲ ಆಗಿದೆ ನಮಗೆ ಅಷ್ಟೇ.
ಓಂಕಾಶ್ ಎಲ್ಲಿದ್ದೀರಾ?
ಪ್ರಯಾಗರಾಜದಿಂದ ಹೋಗ್ಲಿಕ್ಕೂ ಇಲ್ಲಿ ಟಿ ನರಸೀಪುರಕ್ಕೆ ಬಂದು ಹೋಗಿದ್ದು ಒಂದು ಒಳ್ಳೆ ಅನುಕೂಲ ಆಯ್ತು ಅಂತ ಅನ್ಕೋತೀನಿ ಅಷ್ಟೇ.
ತೇಜಸ್ವಿನಿ ಎಲ್ಲಿದ್ದೀರಾ? ಅಲ್ಲಿ ಹೊರಗಡೆ ಹೋಗಿ ಕಳಿಸಿ.
ಹೆಸರು ಹರೀಶ್ ಕುಮಾರ್ ಕೆವಿ ಅಂತ. ಕೊಳ್ಳೇಗಾಲ ಅಗ್ನಿಶಾಮಕ ಠಾಣೆ ಅಧಿಕಾರಿಯಾಗಿ ಕಳೆದ 6 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ. ಇಲ್ಲಿ ಟಿ ನರಸೀಪುರದಲ್ಲಿ ನಡೆಯುತ್ತಿರುವ 13ನೇ ಮಹಾಕುಂಭ ಸಮ್ಮೇಳನ ನಡೀತಿದೆ. ಇಲ್ಲಿ ಏನಂದ್ರೆ ಕಾವೇರಿ ಮತ್ತೆ ಕಬಿನಿ ಮತ್ತೆ ಗುಪ್ತಗಾಮಿನಿಯಾಗಿ ಸ್ಫಟಿಕ ನದಿಯಾಗುವ ಮೂರು ನದಿಗಳು ಸಂಗಮ ಆಗೋದ್ರಿಂದ ಇಲ್ಲಿ ತಿರುಮಲಕೂಡು ಟಿ ನರಸೀಪುರ ಅಂತ ಒಂದು ಐತಿಹ್ಯವಿದೆ. ಈ ಐತಿಹ್ಯದಲ್ಲಿ ಏನು 13ನೇ ಕುಂಭ ಸಮ್ಮೇಳನದಲ್ಲಿ ಇಲ್ಲಿ ಆ ಕುಂಭ ಮಾಘ ಮಾಸದ ಹುಣ್ಣಿಮೆ ದಿನದಂದು ಕುಂಭ ಸ್ನಾನ ಮಾಡೋದ್ರಿಂದ ಎಲ್ಲಾ ಪುಣ್ಯ ಸಿಗುತ್ತದೆ ಮತ್ತು ಪಾಪಕರ್ಮಗಳು ಹೋಗುತ್ತದೆ ಎಂಬ ಅಚಲವಾದ ನಂಬಿಕೆ ಇದೆ. ಹಾಗೂ ಈ ಗುಂಜಾ ನರಸಿಂಹಸ್ವಾಮಿ ಹಾಗೂ ಅಗಸ್ತ್ಯೇಶ್ವರ ಹಾಗೂ ಭಿಕ್ಷೇಶ್ವರ ಸ್ವಾಮಿ ದೇವಸ್ಥಾನಗಳು ಪುರಾಣ ಪ್ರಸಿದ್ಧ ಐತಿಹ್ಯವಿದೆ ಇಲ್ಲಿ.
ಹಲೋ ರಾಘು ಮಾವ, ರಾಘು ಮಾವ ಎಲ್ಲಿದ್ರು ಮೈಕ್ ಹತ್ರ ಬನ್ನಿ. ನಾನ್ ತೇಜ ಹೇಳ್ತಾ ಇದ್ದೀನಿ, ಇಲ್ಲೇ ಮೈಕ್ ಹತ್ರನೇ ವೇಟ್ ಮಾಡ್ತಾ ಇದೀವಿ.
ಹಾಗೂ ಇಲ್ಲಿ ಕಳೆದ 3 ದಿನಗಳಿಂದ ಕುಂಭಸ್ನಾನ ನಡೆಯುತ್ತಿರೋದ್ರಿಂದ ಹೆಚ್ಚಿನ ಭಕ್ತಾದಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಸಮೂಹವಾಗಿ ಸ್ನಾನ ಮಾಡಿ ಕುಂಭಸ್ನಾನವನ್ನು ಮಾಡಿ ಪುಣ್ಯ
ರಾಘು ಮಾವ ಎಲ್ಲಿದ್ರು ಮೈಕ್ ಹತ್ರ ಬನ್ನಿ.
ಜಾನಕಿ, ನಾರಾಯಣ ಶೆಟ್ರು, ಪೂರ್ಣಿಮಾ, ಶ್ಯಾಮಲಾ
ಪ್ರಾಪ್ತಿ ಆಗಲೆಂದು ಇಲ್ಲಿ ಸ್ನಾನವನ್ನು ಏರ್ಪಡಿಸಿದ್ದಾರೆ.
ಸರ್, ಯಾವ ರೀತಿಯ ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ ನಿಮ್ಮ ಇಲಾಖೆಯಿಂದ?
ಎಲ್ಲರೂ ಗಾಡಿ ಹತ್ರ ಬರ್ಬೇಕು. ಎಲ್ಲ ವೆಯ್ಟ್ ಮಾಡ್ತಿದೀವಿ ಚೆನ್ನಾಗಿ.
ನಮ್ಮ ಅಗ್ನಿಶಾಮಕ ಇಲಾಖೆಯಿಂದ ರಕ್ಷಣಾ ಮುಂಜಾಗ್ರತಾ ಕ್ರಮವಾಗಿ ಲೈಫ್ ಜಾಕೆಟ್, ಲೈಫ್ ಬಾಯ್ ಮತ್ತೆ ಈ OBM motor ಅನ್ನು, ರಬ್ಬರ್ ಮೋಟಾರ್ ಅನ್ನು ಉಪಯೋಗಿಸಿಕೊಂಡು ಯಾವುದೇ ತರಹದ ಅವಘಡಗಳಾಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಮತ್ತು ಬ್ಯಾರಿಕೇಡ್ಗಳನ್ನು ಹಾಕಲಾಗಿದೆ.
ಬೆಂಗಳೂರು ಅರ್ಧ ಗಂಟೆಯಿಂದ ಗಾಡಿ ವೆಯ್ಟ್ ಮಾಡ್ತಿದ್ದಾರೆ. ಕಾರ್ತಿ ಭಾರತಿ ಅವ್ರು ವೆಯ್ಟ್ ಮಾಡಿ.
ಜನಗಳು ಅತಿ ಹೆಚ್ಚು ಆಳದ ಪಾತ್ರಕ್ಕೆ ಇಳಿಯದಂತೆ ಅವರಿಗೆ ಮುನ್ನೆಚ್ಚರಿಕವಾಗಿ ಸೂಚನಾ ಫಲಕಗಳನ್ನು ಅಳವಡಿಸಿ ಅವರೊಂದಿಗೆ ವಿಶೇಷವಾಗಿ ಸೂಚನೆ ನೀಡಲಾಗಿರುತ್ತದೆ.
ಎಬಿಲಿಟಿ ವಿಜಯ್ ಅವರು ಎಲ್ಲಿದ್ರು ಸ್ಟೇಜ್ ಬರ್ಬೇಕು. ಕನಕಪುರ ಎಬಿಲಿಟಿ ವಿಜಯ್.